ಶನಿವಾರಕ್ಕೆ 14ನೇ ತಾರೀಕಿಗೆ 1000 ದಿನಗಳು, 1000 ದಿನಗಳು ಅಂತೇಳಿ ಸಂಭ್ರಮ ಆಚರಣೆ ಮಾಡಿದರೆ. ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಮಾಧ್ಯಮದ ಸ್ನೇಹಿತರ ಮುಖಾಂತರ ಬಹಿರಂಗವಾಗಿ ಪ್ರಶ್ನೆಯನ್ನು ಕೇಳ್ತೀನಿ ಮತ್ತು ಸವಾಲಾಗ್ತೀನಿ. ಯಾವ ಪುರುಷಾರ್ಥಕ್ಕೋಸ್ಕರ 1000 ದಿನಗಳ ಸಂಭ್ರಮವನ್ನು ಮಾಡಿದಿರಿ? ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಸರ್ಕಾರಿ ಹಣ, ಸರ್ಕಾರಿ ಹಣದಲ್ಲಿ ನೀವು ಕಾಂಗ್ರೆಸ್ ಸಮಾವೇಶ ಮಾಡಿ ಕೇಳ್ರಿ. ಸರ್ಕಾರಿ ಹಣ ಮತ್ತು ಎಲ್ಲ ಕಡೆಗೆ ಬಸ್ಗಳು, ವಾಹನದ ವ್ಯವಸ್ಥೆಯನ್ನು ಮಾಡಿದರೆ. ನನ್ನ ರೆಕಾರ್ಡ್ ಇದೆ. ಒಂದು ಬಸ್ನಲ್ಲಿ 8 ಜನ, 9 ಜನ, 10 ಜನ, 3 ಜನ, 4 ಜನ. ನನ್ನ ಹತ್ರ ಫೋಟೋಸ್, ವಿಡಿಯೋಸ್ ಇದೆ. ಹಕ್ಕುಪತ್ರ ವಿತರಣೆ 6ನೇ ಗ್ಯಾರಂಟಿ ಅಂತ ಹೇಳಿದರೆ ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರೇ ಕೊಟ್ಟ ಭರವಸೆಗಳು ಇದುವರೆಗೂ ಈಡೇರಿಲ್ಲ. 6ನೇ ಗ್ಯಾರಂಟಿ ಅಂತ ತಾವು ಹೇಳ್ತಾ ಇದ್ದೀರಿ. ನಾನು ಕೇಳ್ತೀನಿ, ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದು 1000 ದಿವಸ ಆಯ್ತಲ್ಲ, ಅಭಿವೃದ್ಧಿ ಯಾವ ಶಾಶ್ವತವಾದ ಯೋಜನೆಗಳನ್ನು ಯಾವ ಕ್ಷೇತ್ರದಲ್ಲಿ ಮಾಡಿದಿರಿ? ಇದಕ್ಕೆ ಉತ್ತರ ಕೊಡಬೇಕು. ಈ ಹಿಂದೆ ನಮ್ಮ ಅವಧಿಯಲ್ಲಿ ಶಾಶ್ವತ ಯೋಜನೆಗಳು ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಆಯಿತು ನಮ್ಮ ಸರ್ಕಾರ ಇದ್ದಾಗ. ಗುಂಡಿಗಳು ಮುಚ್ಚಕ್ಕಾಗಿಲ್ಲ, ಭ್ರಷ್ಟಾಚಾರ ಮಿತಿ ಮೀರಿದೆ. ಇದು ನಿಮ್ಮ ಸಾಧನೆನಾ? ಒಕ್ಕೂಟಿಗೆ ಅಂತಂದ್ರು ಖರೀದಿ ಮಾಡಿಲ್ಲ. ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಸರ್ಕಾರ ಹಣ ಬಿಡುಗಡೆ ಮಾಡಬೇಕಂತ ಆವರ್ತ ನಿಧಿಯಿಂದ. ಮತ್ತು ನರೇಂದ್ರ ಮೋದಿಜಿಯವರು 6,000 ರೂಪಾಯಿ PM Kisan Samman ಯೋಜನೆಗೆ 6,000 ರೂಪಾಯಿ ಕೊಟ್ಟರೆ, ಯಡಿಯೂರಪ್ಪನವ್ರು 4,000 ಹೆಚ್ಚುವರಿ ಕೊಟ್ಟರು, ಅದನ್ನು ಸ್ಥಗಿತ ಮಾಡಿದರು. ಇದು ನಿಮ್ಮ ಸಾಧ್ಯನಾ? ಬೊಮ್ಮಾಯಿಯವರು ರೈತನ ಮಕ್ಕಳಿಗೆ ವಿದ್ಯಾನಿಧಿ ತಗೊಂಬಂದರು, ಅದು ಇಲ್ಲ. ಮತ್ತು ಗುತ್ತಿಗೆದಾರರು ಸುಮಾರು 40,000 ಕೋಟಿಗೆ ಹೆಚ್ಚು ಬಾಕಿ ಕೊಡಬೇಕಂತೇಳಿ ಗುತ್ತಿಗೆದಾರ ಸಂಘದವರು ಮೊನ್ನೆ ಮಂಡ್ಯದಲ್ಲಿ ಸಭೆ ಮಾಡಿದ್ದಾರೆ. ರಾಜ್ಯಾಧ್ಯಕ್ಷ ಅಲ್ಲೇ ಅವ್ರ ಮಧ್ಯದಲ್ಲಿ ಇದ್ದರು. ಮತ್ತು ಈ ಸರ್ಕಾರ SC ST ಸಮುದಾಯಗಳಿಗೆ ಮಾಡಿದಂಥ ದ್ರೋಹ 36,000 ಕೋಟಿ ಹಣವನ್ನು ಬೇರೆದಕ್ಕೆ ಡೈವರ್ಟ್ ಮಾಡ್ಕೊಂಡಿದ್ದೀರಿ. SC ST ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನ ಕೊಟ್ಟಿಲ್ಲ. ಮತ್ತು ಇದೇ ಅಲ್ಪಸಂಖ್ಯಾತರಿಗೆ ಈ ವಿದೇಶಿ ಶಿಷ್ಯ ವೇತನಕ್ಕೆ ನಮ್ಮ SC ST OBC ಮಕ್ಕಳಿಗೆ ರದ್ದು ಮಾಡಿದರು. ರದ್ದು ಮಾಡಿ ಮೈನಾರಿಟೀಸಿಗೆ 30 ಲಕ್ಷಕ್ಕೆ SC ಆ ಸಮೂಹಕ್ಕೆ ಅನ್ಯಾಯ ಮಾಡಿರಿ. ಈ ರೀತಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾಯಿದ್ದೀರಿ. ಇದು ಕಾಮನ್ ಅಂತ ಹೇಳ್ತಾರೆ. ಅಂದರೆ ಗೃಹ ಸಚಿವರಾಗಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಸಚಿವರು ಈ ರೀತಿ ಅಸಮರ್ಥ ಸಚಿವರು ಹೇಳಿಕೆ ಕೊಟ್ಟರೆ ಜನ ನಿಮ್ಮನ್ನು ಒಪ್ಪಲ್ಲ. ಮತ್ತು ಪ್ರಿಯಾಂಕ ಖರ್ಗೆ ಅವರು ಯಾವ ರೀತಿ ಹಿಂದೂಗಳನ್ನ ಟಾರ್ಗೆಟ್ ಮಾಡಿದ್ರು, ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾರೆ, ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾರೆ, ರೈತರಿಗೆ ಭದ್ರತೆ ಇಲ್ಲ, ಮಹಿಳೆಯರಿಗೆ ಭದ್ರತೆ ಇಲ್ಲ, ಜನ ವಿರೋಧಿ ಸರ್ಕಾರ. 1000 ದಿನಗಳು ಕರಾಳ ದಿನ ಅಂತ ಹೇಳಿ, ಕಪ್ಪು ದಿನಗಳು ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.